ದಿಂಡಿ ಉತ್ಸವವು ಭಕ್ತಿ, ಸಂಸ್ಕೃತಿ ಮತ್ತು ಸಮುದಾಯದ ಏಕತೆಯನ್ನು ಪ್ರತಿಬಿಂಬಿಸುವ ಒಂದು ಪ್ರಮುಖ ಧಾರ್ಮಿಕ ಹಬ್ಬವಾಗಿದೆ ಎಂದು ಪಂಡರಾಪುರದ ಗುರುವರ್ಯ ಹ ಭ ಪ ಶ್ರೀ ಪ್ರಭಾಕರ್ ಬುವಾ ಬಜರಂಗ ಬುವಾ ಬೋದಲೆ ಮಹಾರಾಜರು ಹೇಳಿದರು. ಪಟ್ಟಣದಲ್ಲಿ ಶ್ರೀ ವಿಠಲ ರುಕುಮಾಯಿ ಸೇವಾ ಸಮಿತಿ, ನಾಮದೇವ ಸಿಂಪಿ ಸಮಾಜ ಹಾಗೂ ಶ್ರೀ ವಿಠಲ ರುಕುಮಾಯಿ ಮಹಿಳಾ ಮಂಡಳಗಳ ಆಶ್ರಯದಲ್ಲಿ ಹಮ್ಮಿಕೊಂಡ ಸಂತ ಶಿರೋಮಣಿ ಶ್ರೀ ನಿವೃತ್ತನಾಥ ಮಹಾರಾಜರ ಪುಣ್ಯತಿಥಿ ಪ್ರಯುಕ್ತ ಐವತ್ತೆಂಟನೇ ವಾರ್ಷಿಕ ದಿಂಡಿ ಉತ್ಸವ ಕಾರ್ಯಕ್ರಮದಲ್ಲಿ ಪ್ರವಚನ ನೀಡಿದ ಅವರು, ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸುವುದು ಮತ್ತು ಬೆಳೆಸುವುದು ಯುವ ಪೀಳಿಗೆಗೆ ಧಾರ್ಮಿಕ ಜಾಗೃತಿ ಮೂಡಿಸುವ ಉದ್ದೇಶ ಹೊಂದಿದೆ. ಇದು ಸಮಾಜದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ಸಂರಕ್ಷಿಸಲು, ಯುವಕರು ಧರ್ಮ ಸಂಸ್ಕೃತಿ ರಕ್ಷಣೆಗಾಗಿ ಶ್ರಮಿಸಲು ಉತ್ತೇಜಿಸುತ್ತದೆ. ಈ ಉತ್ಸವವು ಸಮುದಾಯದ ಸದಸ್ಯರ ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ ಮತ್ತು ಧಾರ್ಮಿಕ ಆಚರಣೆಗಳ ಮೂಲಕ ಆಧ್ಯಾತ್ಮಿಕತೆಯನ್ನು ಪೋಷಿಸುತ್ತದೆ ಎಂದರು.
ಇಂದ್ರಿಯ ಅಧೀನ ಆಗಿದ್ದಾರೆ, ಅವರ ಸಲುವಾಗಿ ನಾನು ದೀನ ಸೊಯ್ರ ಇಂದ್ರಿಯಾಚ ದಿನಿ ಅಮಿ ಕೆಲೋ ನಾರಾಯಣೆ. ಅವರ ಭಾವ ನೋಡಿ ಅವರ ಸಲುವಾಗಿ ನಾ ಭಕ್ತರ ಸಲುವಾಗಿ ಏನು ಮಾಡ್ತೀನಿ, ನನ್ನ ವೈಭವನ ಕೊಟ್ಟು ಬಿಡ್ತೀನಿ. ನನ್ನ ಇಷ್ಟ ಪ್ರೇಮದ ಭಕ್ತರ ಮೇಲೆ ಆ, ನನ್ನ ವೈಭವ ಆ ಭಕ್ತರಿಗೆ ಕೊಟ್ಟು ಶೃಂಗಾರ ಮಾಡಿರ್ತೀನಿ.
आपुल्याचे
ಅಪುಲ್ಯಾತ ವೈಭವೇ ಶೃಂಗಾರವೇ ನಿರವಳೆ.
ಶೃಂಗಾರ
ಆ ನನ್ನ ವೈಭವ ಏನು ಐಕ ಯಶ ಶ್ರೀ ಔದಾರ್ಯ.
ಔದಾರ್ಯ.
ಈ ಸಂದರ್ಭದಲ್ಲಿ ವಿಶೇಷ ದಾನಿಗಳಾದ ಸುರೇಶ್ ಕುನ್ನೂರ್, ಚಂದ್ರಶೇಖರ್ ಗುಂಜಟ್ಟಿ, ಶಿಗ್ಗಾವಿ ಶ್ರೀ ವಿಠಲ ರುಕುಮಾಯಿ ಸೇವಾ ಸಮಿತಿಯ ಗೌರವಾಧ್ಯಕ್ಷ ಸುರೇಶ್ ಮೂಳೆ, ಅಧ್ಯಕ್ಷ ಕೇದಾರಪ್ಪ ಬಗಾಡೆ, ಉಪಾಧ್ಯಕ್ಷರಾದ ಕೃಷ್ಣ ಮೂಳೆ, ಏಕನಾಥ್ ಮಾಳ್ವಾದೆ, ಸದಸ್ಯರಾದ ನಾರಾಯಣ ಬಗಾಡೆ, ವಿನೋಬ ಮಾಳ್ವಾದೆ, ಪರಶುರಾಮ್ ಮಾಳ್ವಾದೆ, ವಿನಾಯಕ ಗಂಜಿಗಟ್ಟಿ, ಪ್ರಕಾಶ್ ಔಂದ್ಕೂರ್ ಸೇರಿದಂತೆ ನಾಮದೇವ ಸಿಂಪಿ ಸಮಾಜ, ವಿಠಲ ರುಕುಮಾಯಿ ಸೇವಾ ಸಮಿತಿ ಸದಸ್ಯರು ಹಾಗೂ ಮಹಿಳಾ ಮಂಡಳದ ಸದಸ್ಯರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.